ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. ಎಲ್ಲರೂ ಹೆಂಗದಾರಿ? ಆರಾಮದಾರಿ? ನಾನು ಕೂಡ ಆರಾಮದ ನೋಡಿರಿ. ನಾ ಇಲ್ಲಿ ಉಳಿದ ಚಪಾತಿಯಿಂದ ಒಂದು ರೆಸಿಪಿ ತೋರ್ಸೇನಿ ನೋಡ್ರಿ ಇಲ್ಲಿ. ಇದಕ್ಕೆ ಚಕುಲಿನೂ ಅಂತ ಅಂತಾರೆ ರೀ ಒಬ್ಬೊಬ್ಬರು. ಉಳಿದ ಚಪಾತಿಯಿಂದ ಮಾಡೀನಿ ನೋಡ್ರಿ ಅದನ್ನು. ರಾತ್ರಿ ಮಾಡಿದ್ದು ಅದು ಮಿಕ್ಕಿದ್ದು ಇರ್ತಾವೆ ನೋಡ್ರಿ, ತಂಗಳು ಅಂತಾರೆ ನೋಡ್ರಿ, ಹಂಗೆ ತಂಗಳ ಚಪಾತಿ ಅದು. ಇಲ್ಲಿ ನೀರು ಹೆಸರು ಇಟ್ಕೊಂಡೆ ನೋಡ್ರಿ. ಬೆಲ್ಲ ಬೇಕ್ರಿ ಅದಕ್ಕೆ. ನೀವು ಒಂದಿಷ್ಟು ನೀರು, ಒಂದು 1.5 ಚರಿಗೆ ನೀರು ಇಟ್ಟೇನ್ರಿ ನಾ ಇಲ್ಲಿಗ. ಇಟ್ಟೆ ನೋಡ್ರಿ ನೀರು. ಹೆಸರು ಬಂದವ್ರಿಗೆ ಆಲ್ರೆಡಿ ಬೆಲ್ಲ ಅದ್ರೊಳಗೆ ಒಂದು ಸ್ವಲ್ಪ ಜಜ್ಜಿ ಬೆಲ್ಲ ಹಾಕೊಳತ್ತೇನೆ ನೋಡ್ರಿ. ಬೆಲ್ಲ ಜಜ್ಜಿ ಹಾಕೋದ್ರ ಅದ್ರೊಳಗೆ ಅದು ಕುದಿತನ ಎಲ್ಲ ಬೆಲ್ಲ ಕರಗ್ಬೇಕ್ರಿ. ಅದು ಬೆಲ್ಲ ಕರಗೋವರೆಗೆ ನೀರು ಕುದಿಬೇಕು. ಅಷ್ಟು ಅನ್ನೋದ್ರಾಗ ಈ ಕಡೆ ಚಪಾತಿ ಮುರ್ಕೊಂಬರೋಣ್ರಿ. ಚಪಾತಿ ಪೂರ್ತಿ ಕಟ್ಟಿದ್ರು ನಡಿತೈತಿ, ಒಂದು ಸ್ವಲ್ಪ ಮೆತ್ತಗಿದ್ರು ನಡಿತೈತಿ ರೀ. ಅಂದ್ರೆ ರೀ ತಂಗಳಾಗಿರ್ತಾಳೆ ಸುಮ್ಮನೆ ಮನ್ಯಾಗ ಬಿಸಿ ಇದ್ರೆ ತಿಂತಿರ್ತಾರೆ, ತಂಗಳನ್ನ ಯಾರು ತಿಂತಿರಂಗಿಲ್ಲ. ಆ ಟೈಮ್ದಾಗ ಹಿಂಗೆ ಒಂದು ಸ್ವಲ್ಪ ಸುಡು ಸುಡು ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ ನೋಡ್ರಿ ಮನ್ಯಾಗ. ಒಂಥರ ಸ್ವೀಟ್ ಅನ್ನಿಸ್ತೈತಿ, ಮಸ್ತ್ ಆಕೈತ್ರಿ. ಒಮ್ಮೆ ಟ್ರೈ ಮಾಡಿ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ಒಂದು ಸ್ವಲ್ಪ ಸ್ವೀಟ ಹೆಚ್ಚು ಹಾಕೇನ್ರಿ ನಾ ಇಲ್ಲಿ ನೋಡಿರಿ. ನೀವು ಹೆಂಗೆ ಹೆಂಗೆ ಸ್ವೀಟ್ ಹೆಂಗೆ ಹೆಂಗೆ ತಿಂತೀರಿ ಹಂಗೆ ನೋಡಿ ಮಾಡಿರಿ. ನಮ್ಗೆ ಒಂದು ಸ್ವಲ್ಪ ಸ್ವೀಟ್ ಹೆಚ್ಚ ಬೇಕು ರೀ, ಹಿಂಗಾಗಿ ಹೆಚ್ಚು ಹಾಕೇನ್ರಿ ನಾ ಇಲ್ಲಿ. ಇದ್ರೊಳಗೆ ಒಂಚೂರು ಉಪ್ಪು ರೀ, ರುಚಿಗೆ ತಕ್ಕಷ್ಟು. ಚಪಾತಿ ಒಳಗೆ ಇರ್ತೈತಿ ಉಪ್ಪು, ಚಪಾತಿ ಹಿಟ್ಟು ಅನ್ನೋದು ಟೈಮ್ದಾಗ ಹಾಕಿರ್ತೀವಿ ರೀ. ಬೇಕಂದ್ರೆ ಹಾಕೋದ್ರಿ ಹಾಕೋರಿ, ಬ್ಯಾಡಂದ್ರೆ ಬಿಡಿರಿ. ನೋಡಿರಿ, ನಾವು ಸ್ವಲ್ಪ ಹಾಕೊಂಡೇನಿ ರೀ ರುಚಿಗೆ ತಕ್ಕಷ್ಟು. ಅದಾದ್ಮ್ಯಾಗ ಚಪಾತಿ ಹಿಂಗೆ ಮುರ್ದನ್ ನೋಡಿರಿ. ಹಿಂಗೆ ಸಣ್ಣಗೆ ಮುರ್ಕೊಂಡು ತೊಗೊಂಡೇನಿ ರೀ ನಾ ಇಲ್ಲಿ ಚಪಾತಿ. ಒಂದು 4 ಚಪಾತಿ ಮುರ್ದೇನಿ ರೀ ನಾ ಇಲ್ಲಿ. ಆಯ್ತು ನೋಡಿರಿ, ಇಲ್ಲಿ ನೀರು ಕುದಿಯಾತ ನೋಡಿರಿ ಇವಾಗ. ಇದು ಬೆಲ್ಲ ಭಾಳ ಹೊಲಸು ಅನ್ಸಿತ್ತಂದ್ರೆ ಸೋಸಿ ತಕ್ಕೊಬೋದು ರೀ ಅದನ್ನು. ಇಲ್ಲಪ್ಪ ಬೆಲ್ಲ ಚಲೋ ಐತಂದ್ರೆ ನಡಿತೈತೆ ರೀ, ಹಂಗೆ ಬಿಟ್ಟರು. ಆಮ್ಯಾಗ ಒಂದು 4 ಏಲಕ್ಕಿ ಜಜ್ಜಿ ಹಾಕೋದು ನೋಡಿರಿ. ನೋಡಿರಿ, ನೀರು ಫುಲ್ ಕುದಿಯಾಕತ್ತ ನೋಡಿರಿ ಈಗ. ಇದು ನೈಟ್ ಟೈಮ್ ರೀ ನಮ್ಗೆ, ಹಿಂಗಾಗಿ ಒಂದು ಸ್ವಲ್ಪನ ಮಾಡತ್ತೇನೆ, ಭಾಳ ಮಾಡಕ್ಕೆ ಹೋಗಿಲ್ಲ ರೀ ಇಲ್ಲಿ. ಎಷ್ಟು ನೋಡಿರಿ, ಒಂದು 3 ಏಲಕ್ಕಿ ತೊಗೊಂಡೇನಿ ರೀ. ಒಂದು ಸ್ವಲ್ಪ ಏಲಕ್ಕಿ ಹೆಚ್ಚಿಗೆ ಹಾಕಿದ್ರೆ ಒಂಥರ ಫ್ಲೇವರ್ ಚಲೋ ಬರ್ತೈತೆ ರೀ ಅದು. ಹಿಂಗಾಗಿ ಒಂದು ಸ್ವಲ್ಪ ಏಲಕ್ಕಿ 3 ತೊಗೊಂಡೇನಿ ರೀ ನಾ, 2 ತೊಗೊಳಕ್ಕಿಂತ. ಅದನ್ನು ಸಣ್ಣಗೆ ಜಜ್ಕೊಂಡು ತೊಗೊಂಬಂದು ನೋಡಿರಿ ಇಲ್ಲಿ ಏಲಕ್ಕಿ. ಆಮ್ಯಾಗ ಈ ನೀರು ಕುದಿ ಟೈಮ್ದಾಗ ಹಾಕೀನಿ ರೀ ನಾ ಚಪಾತಿ ಅದು ಹಾಕಿ ಕುದಿಸಿದ ಮ್ಯಾಗ ಏನು ಹಾಕಿಲ್ಲ, ನೀರೊಳಗನ ಹಾಕಿಬಿಟ್ಟೇನಿ ಏಲಕ್ಕಿನ. ಅದಾದ್ಮ್ಯಾಗ ಈ ಕುದಿ ನೀರೊಳಗೆ ಚಪಾತಿ ಹಾಕೋದು ನೋಡಿರಿ. ಏನಿಲ್ಲ ಅಂದ್ರೆ ಒಂದು 5ರಿಂದ ಒಂದು 10 ನಿಮಿಷ ಚಪಾತಿ ಕುದಿಸ್ಕೋಬೇಕು ರೀ. ಮತ್ತು ಹೆಚ್ಚಿಗೆ ಚಪಾತಿ ಹಾಕಿ ಗಟ್ಟಿ ಮಾಡ್ಕೊಂಡು ನಾವು ಹಾಲು ಹಾಕೊಂಡು ಉಣ್ತಾನ ಅನ್ನೋರು ಉಣ್ಬೋದು ರೀ, ಹಂಗೂ ಮಸ್ತ್ ಆಕೈತಿ. ಮತ್ತು ಹಾಲು ಉಣ್ಣಂಗಿಲ್ಲ ಅನ್ನೋರು ಚಪಾತಿ ಕಡಿಮೆ ಹಾಕಿ ನೀರು ಹೆಚ್ಚಿಗಿಟ್ಟು ಒಂದು ಸ್ವಲ್ಪ ಮೆತ್ತಗೆ ಮಾಡ್ಕೊಂಡು ಅವಾಗಿಂದ ಅವಾಗ ಸುಡು ತಿಂದ್ಬಿಡೋದು ರೀ. ನಾವಿಲ್ಲಿ ಹಾಲು ಭಾಳ ಹೆಚ್ಚಾಗಿ ಉಣ್ಣಕ್ಕೆ ಹೋಗಂಗಿಲ್ಲ, ಹಿಂಗಾಗಿ ಒಂದು ಸ್ವಲ್ಪ ನಾ ಮೆತ್ತಗನ ಮಾಡ್ಕೊಂಡೇನಿ ರೀ ಇಲ್ಲಿ. ಮೆತ್ತಗಂದ್ರೆ ಏನು ರೀ, ಅಳ್ಕ ಮಾಡ್ಕೊಂಡೇನಿ ರೀ ನಾ ಇಲ್ಲಿ ಹಿಂಗೆ. ಇದನ್ನ ಹಾಲು ಅದೇನು ಹಾಕೊಳಕ್ಕೆ ಹೋಗಿಲ್ಲ ರೀ. ಹಾಲು ಅದು ಹಾಕೋತ ನಾನು ಅವ್ರು ಗಟ್ಟಿ ಮಾಡ್ಕೊಳಕ್ಕೆ ನಡಿತೈತೆ ರೀ. ಒಂದು 10 ನಿಮಿಷ ಚಲೋ ಹೊತ್ತಂಗೆ ಕುದಿಸೋದು ನೋಡಿರಿ. ಇದು ಚಪಾತಿ ಅನ್ನೋದು ಗುರ್ತು ಹತ್ತಿರಬಾರ್ದು, ಹಂಗೆ ಕುದಿಸ್ಬೇಕು ರೀ ಅದನ್ನು. ನೋಡ್ರಿ ಬೇಕಾರೆ ನನ್ನ ಚಪಾತಿ ಎಷ್ಟೈತಿ, ನೀರು ಎಷ್ಟು ಅದಾವೆ ನೋಡ್ರಿ ಅಲ್ಲಿ. ಅಂದ್ರೆ ನೀರು ಹೆಚ್ಚಿಗೆ ಹಾಕೊಂಡೇನಿ ರೀ ನಾನು. ಹಿಂಗಾಗಿ ಎಷ್ಟು ಕಾಣತ್ತ ನೋಡಿರಿ, ಮ್ಯಾಗ ಅಷ್ಟೇ ಚಪಾತಿ ಐತಿ, ಕೆಳಗೆಲ್ಲ ನೀರು ಅದಾವೆ ನೋಡಿರಿ. ಅಂದ್ರೆ ಬಳೋತನ ಕುದಿಸಿ ಒಂದು ಸ್ವಲ್ಪ ಮೆತ್ತಗೆ ಮಾಡ್ಕೋಬೇಕಂತಂದು ಹೆಚ್ಚು ಹಾಕೊಂಡೇನಿ ರೀ ನಾ ಇಲ್ಲಿ. ಇಲ್ಲಿ ನೋಡಿರಿ, ನೀವು ನೋಡ್ತಿರ್ಬೋದು ಕುದಿಯಾಕತ್ತೈತೆ ರೀ. ಈಗ ಕುದಿಯಾಕತ್ತೈತೆ ನೋಡಿರಿ. ಈಗ ಮಸ್ತ್ ಆಕತ್ ನೋಡಿರಿ. ಒಮ್ಮೆ ಟ್ರೈ ಮಾಡಿ ನೋಡಿರಿ ನೀವು ಬೇಕಂದ್ರೆ. ಅಂದ್ರೆ ತಂಗಳ ಚಪಾತಿನೂ ಹಾಳಾಗೋದಿಲ್ಲ, ಈ ಕಡೆ ಒಂಥರ ಟೇಸ್ಟನ್ನು ಚೇಂಜ್ ಅನಿಸ್ತೈತಿ, ಚಲೋ ಬರ್ತೈತೆ ರೀ. ಗೊತ್ತೇ ಇದ್ದದಿಲ್ಲ ರೀ ಇದು ಮಾಡೋದು. ಫಸ್ಟ್ ಟೈಮ್ ನಾ ಮಾಡಿದ್ದು, ಮಸ್ತ್ ಆಗೈತೆ ರೀ. ಉಳ್ದ ಚಪಾತಿ ಹೆಂಗೆ ಮಾಡ್ಯಾನ ಹಾಗೆ ಮಾಡ್ಬೇಕು ನೋಡಿ ಅನಿಸ್ತು ರೀ ನನಗೆ. ಮಸ್ತ್ ಆಗೈತೆ ರೀ. ಮತ್ತು ಅಂದ್ರೆ ಈ ಇತ್ರ ದಿನಕ್ಕೆ ಚಲೋ ಆಗಂಗಿಲ್ಲ ರೀ ಚಪಾತಿ, ಅದು ಚಲೋ ಉಳಿಯಂಗಿಲ್ಲ ಈ ಮಳೆಗಾಲ ದಿನಕ್ಕೆ. ಹಿಂಗಾಗಿ ಒಂದು ಸ್ವಲ್ಪ ಹಿಂಗೆ ಮಾಡಿದ್ರೆ ಚಲೋ ರೀ. ಅದ್ರೊಳಗೆ ಬಟಾಟೆ ಚಿಪ್ಸ್ ಕರ್ಕೊಂಡೆ ನೋಡಿರಿ ನಾ ಇಲ್ಲಿ. ಅಂದ್ರೆ ಒಂದು ಸ್ವಲ್ಪ ಸ್ವೀಟ್ ಹೆಚ್ಚು ಹಾಕೊಂಡಿರ್ತೀವಿ ನಾವಿಲ್ಲಿ. ಹಿಂಗಾಗಿ ಸ್ವಲ್ಪ ಚಿಪ್ಸ್ ಅದಾದ್ರೆ ತಿನ್ನಕ್ಕೆ ಚಲೋ ಅನಿಸ್ತೈತೆ ಅಂದು ಚಿಪ್ಸ್ ಒಂದೆರಡು ಕರ್ಕೊಂಡೆ ನೋಡಿರಿ ನಾ ಇಲ್ಲಿ. ಆಯ್ತು ನೋಡಿರಿ, ಫೈನಲ್ ನೋಡಿರಿ. ಈಗ ನಾ ಇದಿಷ್ಟು ಇಷ್ಟು ಮೆತ್ತಗನ ಮಾಡ್ಕೊಂಡೇನಿ ರೀ. ಬೇಕನ್ನೋರು ಇನ್ನೊಂಚೂರು ಗಟ್ಟಿ ಮಾಡ್ಕೊಂಡ್ರೆ ನಡೆಯುತ್ತೆ ನೋಡಿರಿ. ಈಗ ಫೈನಲ್ ಆಗಿ ರೆಡಿ ಆಗೈತೆ ರೀ ಹಿಂಗೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸ್ದಾಗಿ ನೋಡ್ರಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ವಿಡಿಯೋ ಸ್ಕಿಪ್ ಮಾಡಬೇಡ್ರಿ, ಸ್ಕಿಪ್ ಮಾಡ್ಲಾರ್ದ ನೋಡಿರಿ. ಆಯ್ತು ನೋಡಿರಿ, ಊಟಕ್ಕೆ ರೆಡಿ ಐತ್ರಿ ಈಗ. ರಾತ್ರಿ ಊಟದ್ರಿ ಇದು. ಆಮ್ಯಾಗ ಇಲ್ಲಿ ತೋರಿಸ್ತೀನಿ ನೋಡಿರಿ, ನಾ ಇಷ್ಟು ಮೆತ್ತಗೆ ಮಾಡ್ಕೊಂಡೆ ನೋಡಿರಿ. ಮಾಡ್ಕೊಳ್ಳೋರು ನಿಮ್ಗೆ ಹೆಂಗೆ ಹೆಂಗೆ ಬೇಕು ನಿಮ್ಮ ಅನುಕೂಲ ತಕ್ಕಂಗೆ ನೋಡಿ ಮಾಡ್ಕೊಳ್ರಿ. ಮತ್ತು ಇನ್ನೊಂದು ವಿಡಿಯೋದೊಳಗೆ ಸಿಗ್ತೀನಿ ರೀ ಎಲ್ಲರಿಗೂ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿಪ್ಪ, ಸ್ಕಿಪ್ ಮಾಡ್ಲಾರ್ದ ವಿಡಿಯೋ ನೋಡಿರಿ ಎಲ್ಲರೂ.